ಹೋಯ್ತು, ನೀವು ಸಮ್ಮತಿಸಿದ್ದೀರಾ, ಆದ್ರೆ ನಿಮಗೆ ಪರಿಹಾರ
ಹಾ, ಆಯ್ತು ಸರ್. ಅದಕ್ಕೂ ಬಿಟ್ಕೊಡಿ. ಪರಿಹಾರ ಕಮ್ಮಿ ಮಾಡ್ತಾವ್ರ ಅವ್ರು. ಅವ್ರು ಕೊಡೋ ದುಡ್ಡು ನಮಗೆ ಸಾಕಾಗ್ತಾ ಇಲ್ಲ.
ಕಮ್ಮಿ ಮಾಡ್ತಾವ್ರೆ.
ಅವ್ರು ಕೊಡೋ ಒಂದು ಕುಂಟಿ ದುಡ್ಡು ನಮ್ಗೆ ಬೇರೆ ಕಡೆ ತಗೊಳಕ್ಕೂ ಅಲ್ಲ, ನಮ್ಗೆ ಬೇರೆ ಜಮೀನು ಇಲ್ಲ, ಏನಿಲ್ಲ. ಆದ್ರೆ
ಎಷ್ಟು ಕೊಡ್ತಾವ್ರ ಒಂದು ಕುಂಟೆಗೆ? ಐದು.
ಅವ್ರು ಐದು ಸಾವಿರನೇ ಏನೋ ಕೊಡ್ತಾರೆ.
ಈಗ ಅಕ್ಕ, ಈ ಜಮೀನ್ ಬಿಟ್ರೆ ಬೇರೆ ಎಲ್ಲನ ಜಮೀನ್ ಇದೆಯಾ ನಿಮಗೆ ಜೀವನಕ್ಕೆ?
ಎಲ್ಲೂ ಇಲ್ಲ ಸರ್, ನಮ್ಮ ಹೆಸರಿಗೆ ಎಲ್ಲೆಲ್ಲೂ ಜಮೀನಿಲ್ಲ. ನಮ್ಮ ಅತ್ತೆ ಮಾವ ಒಬ್ಬನೇ ಒಂದೇ ಇರೋದು.
ನಿಮ್ಮನ್ನ ನಿಮ್ಮ ರೈತರದ್ದು ಸಭೆ ಏನಾದ್ರು ಕರೆದು ನಿಮಗೆ ಮಾಹಿತಿ ಕರೆಕ್ಟಾಗಿ ಕೊಟ್ಟಿದ್ರ?
ಇಲ್ಲ ಸರ್, ಮಾಡಿಲ್ಲ. ರೈತರು ಸಭೆ ಅಂತಲೂ ಇಲ್ಲ, ಏನಿಲ್ಲ.
ಒಟ್ಟಿಗೆ ಈಗ
ಅವ್ರು ಬಂದು ಇದು ಅದನ್ ಕೊಡಿ, ಇದನ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ ಅಂತಾರೆ, ಕೇಳ್ತಾರೆ. ಮೂರ್ ತಿಂಗಳು ಗಟ್ಲೆ ಅದೇ ಹೋಗ್ತಾರೆ.
ಈಗ ಏಕಾಏಕಿ ಡಿ ಸಿ ಆದೇಶ ತಂದಿದೀವಿ, ಕೆಲಸ ಮಾಡ್ತೀವಿ ಅಂತ ಬಂದಿದ್ದಾರೆ.
ಹಾ, ಈಗ ನಮಗೆ ಗೊತ್ತೇ ಇಲ್ಲ ಡಿ ಸಿ ಆರ್ಡರ್ ಬಂದಿರೋದು. ಈಗ ಡಿ ಸಿ ಆರ್ಡರ್ ತಗೊಂಡು ಬಂದು ತೆಗಿತಾ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಈಗ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ಗಳಲ್ಲಿ ನಿಮ್ಮ ಮನವಿ ಏನಕ್ಕ?
ನಮ್ಮ ಮನವಿ ಏನಿಲ್ಲ ಸರ್, ಅದಕ್ಕೆ ತಕ್ಕನದ್ದು ನಮಗೆ ರೈತರಿಗೆ ಒಂದು ಅನುಕೂಲ ಆಗೋ ರೀತಿ ಇದನ್ನ ಮಾಡಿಸ್ಕೊಡ್ತೀವಿ.
ಹೆಚ್ಚಿನ ಪರಿಹಾರ.
ಹೆಚ್ಚಿಗೆ ಆದಂತ ಪರಿಹಾರನ ನೋಡಿ ನಮ್ಗೆ ಏನು ಸರಿ ಬೇಕೋ ಅದನ್ನ ಇದನ್ನ ಮಾಡ್ಕೊಡಿ, ಹೆಲ್ಪ್ ಮಾಡ್ಕೊಡಿ.
ಅದು ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಿನಗೆ ಜೀವನಕ್ಕೆ ತೊಂದರೆ, ಇದನ್ ಬಿಟ್ರೆ ನಿನ್ ಜೀವನಕ್ಕೆ ಏನು?
ತೊಂದ್ರೆ ಸರ್ ನಮ್ಗೆ. ಇದಿಲ್ಲ ಸರ್, ಇದು ಬಿಟ್ಟು ನಮಗೆ ಬೇರೆ ಕಡೆ ಜಮೀನಿಲ್ಲ, ಯಾವುದೇ ಜಮೀನಿಲ್ಲ ಸರ್.
ಧನ್ಯವಾದಗಳು. ಕೋಡಿಹಳ್ಳಿ ಚಂದ್ರಶೇಖರ್ ಅವರ ರೈತ ಸಂಘದ ಜಿಲ್ಲಾ ಪ್ರಮುಖರಾದಂಥ ಹಾಗೂ ಶಿರಾ ತಾಲೂಕಿಗೆ ಸಂಬಂಧಪಟ್ಟಂತೆ, ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ರೈತ ಚಳುವಳಿಗಳನ್ನು ಮಾಡ್ತಿರ್ತಕ್ಕಂಥ ರೈತ ಪರ ಜನನಾಯಕರಾದಂಥ ಸನ್ಮಾನ್ಯ ಆರಾಧ್ಯ ಅವ್ರನ್ನ ನಾವೀಗ ಮಾತಾಡಿಸ್ತಾ ಇದ್ದೀವಿ. ಸರ್ ನಮಸ್ತೆ.
ನಮಸ್ತೆ
ನೀವೀಗ ಈ ಜಾಗದಲ್ಲಿ ಕುಂತಿರೋ ಉದ್ದೇಶ ಏನು ಸರ್?
ಸರ್, ಇಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಇವತ್ತೇನು ಪಟ್ನಾಯಕನಹಳ್ಳಿಯಿಂದ ಬರಗೂರಿಗೆ ಒಂದು ಎಕ್ಸ್ಪ್ರೆಸ್ ಲೈನ್ ಹೋಗ್ತಾ ಇದೆ. ಈ ಸಂಬಂಧಪಟ್ಟಂತೆ ಈ ಭಾಗದಲ್ಲಿ ಏನು ಟವರ್ಗಳನ್ನ ಹಾಕಿದ್ದಾರೆ, ಯಾವುದೇ ರೈತರ ಸಭೆಯನ್ನೇ ಕರೆದಿಲ್ಲ, ಏನು ಸೂಕ್ತ ಪರಿಹಾರವನ್ನು ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡಿಲ್ಲ. ಈಗಾಗಲೇ ಅವ್ರು ಹೇಳುವಂಥದ್ದು ಕುಂಟೆಗೆ ಐದು ಸಾವಿರ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲ ಒಂದ್ ಎಕರೆ, ಎರಡು ಎಕರೆ, ಅರ್ಧ ಎಕರೆ ಇರುವಂತ ಭೂಮಿ ರೈತರು ಇವತ್ತು ಸಣ್ಣ ಅತಿ ಸಣ್ಣ ಹಿಡುವಳಿದಾರರು, ಅವ್ರಿಗೆ ಕೊಡುವಂತ ಪರಿಹಾರ ಏನು ಏನೂ ಅಲ್ಲ. ಇವತ್ತು ಒಂದು ಎಕರೆ ಇಲ್ಲಿ ಕನಿಷ್ಠ ಐವತ್ತು ಲಕ್ಷ ಬೆಲೆ ಬಾಳ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಸೂಕ್ತ ಪರಿಹಾರವನ್ನು ಕೊಟ್ಟು ಅವರು ಟವರನ್ನ ತಗೊಂಡೋಗ್ಬೇಕು, ಪವರ್ ಲೈನ್ ತಗೊಂಡೋಗ್ಬೇಕು ಅಂತೇಳಿ ನಮ್ಮ ಒತ್ತಾಯ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತೇನು ಇಲ್ಲಿ ಇವತ್ತು ಏನಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಅಂದ್ರೆ, ಇವರು ಏಕಾಏಕಿ ಪೊಲೀಸ್ ಪ್ರೊಡಕ್ಷನ್ ತಗೊಂಡು ಬಂದು ಇವತ್ತು ಅವರು ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಇದು ಸೂಕ್ತ ಪರಿಹಾರವನ್ನ ಕೊಟ್ಟು ಕೆಲಸ ಮಾಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ಮತ್ತೆ.
ವೀಕ್ಷಕರೇ, ಈಗ ನಾದೂರ್ ಸರ್ವೆ ನಂಬರ್ನಲ್ಲಿ ಕೆ ಇ ಬಿಗೋಸ್ಕರ ಜೆ ಸಿ ಬಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ರೈತರು ಅದ್ರ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಇಲ್ಲಿನ ಕೆ ಇ ಬಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಬನ್ನಿ, ಅವರೇ ಮಾತಾಡ್ತಾರೆ. ಮೇಡಮ್, ಈಗ ಇದು ಟವರ್ದು ಕೇವಲ ಫಾರ್ಟಿ ಏಟ್ ಅವರ್ಸ್ ಟೈಮ್ ಕೇಳ್ತಾ ಇದ್ದಾರೆ ರೈತರು.
ಫಾರ್ಟಿ ಏಟ್ ಅವರ್ಸ್ ಅಲ್ಲ ಸರ್, ಈಗಾಗ್ಲೇ ನಾವು ನೀವು ಇದ್ರಿ, ಆ ಮೂರ್ ತಿಂಗಳ ಹಿಂದೆನೂ ಬಂದು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡಿದ್ವಿ. ಈ ತರ ಈ ಲೊಕೇಶನ್ ಅಲ್ಲಿ ನಮ್ಗೆ ಈ ತರ ಮಾಡ್ಲೇಬೇಕು, ಬರ್ಗೂರ್ ಇವಾಗ ಬರ್ಗೂರ್ ಗ್ರಾಮಸ್ಥರು ಈಗೆಲ್ಲ ಪವರ್ ಸಪ್ಲೈ ಪ್ರಾಬ್ಲಮ್ ತುಂಬಾ ಆಗ್ತಿರೋದ್ರಿಂದ ಈ ಪ್ರಾಜೆಕ್ಟ್ ತುಂಬಾ ಇಂಪಾರ್ಟೆಂಟ್. ಇದು ಆಲ್ರೆಡಿ ಟೂ ತೌಸಂಡ್ ಟ್ವೆಂಟಿ two ನಲ್ಲೇ ಆಗಿದ್ದು, ಇವಾಗ ಕಂಪ್ಲೀಟ್ ಆಗ್ಲೇಬೇಕಿರೋ ಪ್ರೆಷರ್ ಇರೋದ್ರಿಂದ ನಾವು ಮಾಡ್ತಾ ಇದೀವಿ ಸರ್ ಪೊಲೀಸ್ ಪ್ರೊಟೆಕ್ಷನ್
ಈಗ ಮೇಡಮ್, ನೀವು ಇಲ್ಲಿ ಕೆ ಇ ಬಿ ಮಾಡ್ತಾ ಇರೋದು ರೈತರಿಗಾಗಿ, ಕೆ ಇ ಬಿ ಲೈನ್ ಹೋಗ್ತಿರೋದು ರೈತರಿಗಾಗಿ. ಈಗ ಈ ರೈತರ ಜೀವನನೂ ನಿಮಗೆ ಲೆಕ್ಕ ಅಲ್ವಾ?
ಸರ್. ಲೆಕ್ಕ ಇರೋದು.
ಅಲ್ವಾ ಸರ್ ಏನೇ
ಈಗ ಕೇವಲ ಫಾರ್ಟಿ ಏಟ್ ಅವರ್ಸ್ ಅವ್ರ ಟೈಮ್ ಕೇಳ್ತಾ ಇರೋದು.
ಸರ್, ಇಲ್ಲ, ಫಾರ್ಟಿ ಏಟ್ ಅವರ್ಸ್ ಅಲ್ಲ, ನಾವ್ ಆಲೆ ಮೂರ್ ತಿಂಗಳು ಇದು ಆಲ್ರೆಡಿ ಮೂರ್ ತಿಂಗಳೆಲ್ಲ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗಿಂದನೂ ಪ್ರತಿ ಸಲ ಬಂದಾಗೂನು ಡಿಸ್ಕಸ್ ಮಾಡಿ ಮಾಡಿ ಈ ತರ ಕನ್ವಿನ್ಸ್ ಮಾಡ್ತಾನೆ ಇದೀವಿ. ಬಟ್ ಅವ್ರು ಈ ಜಾಗ ಬಿಟ್ಟು ಬೇರೆ ಲೊಕೇಶನ್ ಅಲ್ಲಿ ಹಾಕೊಂಡು ಹೋಗಿ ಅಂತ ಹೇಳಿದ್ರಿಂದ ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ದೀವಿ
ಈಗ ಒಂದ್ ವೇಳೆ ರೈತರಿಗೆ ಅಕಸ್ಮಾತ್ ನಮ್ಗೆ ಅವಮಾನ ಆಯ್ತು ಅಂತ ಏನಾದ್ರು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರೆ ನೀವು ಜವಾಬ್ದಾರ ಆಗ್ತೀರಾ?
ಸರ್. ಅದೆಲ್ಲ ನಾವು
ಈಗ ಒಂದು ಜೀವಕ್ಕೆ ಫಾರ್ಟಿ ಏಟ್ ಅವರ್ಸ್ ಬೆಲೆ ಇಲ್ವಾ madam?
Sir, forty eight hours ಅಲ್ಲ ಸರ್, ನಾವು ಆಲ್ರೆಡಿ ನಾಲ್ಕೈದು ತಿಂಗಳಿಂದನೂ ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ ಪ್ರತಿ ಸಲ.
ಆದ್ರೂ ನೀವು ಎರಡು ಕೆಲಸನೂ ಈಗ ಇಲ್ಲಿ ರೈತರು ತಡಿತಾ ಇರೋದು ಮೇಡಮ್.
ಸರ್, ನಾನು ಇವಾಗಲೇ ಸ್ಟೇಟ್ಮೆಂಟ್ ಆಗ್ತಾ ಇದೆ
ಇರ್ಲಿ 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 ಮೇಡಮ್, ಒಂದ್ ಮಾತು ಒಂದ್ ಮಾತು ಅಲ್ಲ, ಇಲ್ಲಿ ರೈತರು ತಡಿತಾ ಇರೋದು, ನೀವು ಮಾಡ್ತಿರೋದು ರೈತರಿಗೆ ಕರೆಕ್ಟ್ ಕೊಡಕ್ಕಾಗಿ. ರೈತರ ಮೀಟಿಂಗ್ ನೀವು ಯಾಕೆ ಕರ್ದಿಲ್ಲ?
ಸರ್. ರೈತರ ಮೀಟಿಂಗ್ ಅಲ್ಲ, ಪ್ರತಿ ಯಾವ್ಯಾವ್ದು ಸರ್ವೆ ನಂಬರ್ ಏನೇನಿದೆ ಪ್ರತಿ ರೈತರ ಹತ್ರ ನಾವೇ ಖುದ್ದಾಗಿ ಹೋಗಿ ಕನ್ವಿನ್ಸ್ ಮಾಡಿದೀವಿ
ಈಗ ಎಲ್ಲಾ ರೈತರನ್ನು ಸಂಬಂಧಪಟ್ಟಂತ ಸರ್ವೆ ನಂಬರ್ನ ಎಲ್ಲಾ ರೈತರನ್ನು ಒಟ್ಟಿಗೆ ಮೀಟಿಂಗ್ ಯಾಕೆ ಕರೆಯಲ್ಲ? ಇಂಡಿವಿಜುವಲ್ ಯಾಕೆ ಮಾಡ್ತಿದ್ದೀರಾ? ರೈತರನ್ನ ರೈತರನ್ನ ಒಡೆದಾಳೋ ನೀತಿ ಮಾಡ್ತಾ ಇದ್ದೀರಾ.
ಸರ್. ಇವಾಗ ಇಂಡಿವಿಜುವಲ್ ಆಗಿ ಇಲ್ಲ ಸರ್, ಆ ತರ ಏನಿಲ್ಲ. ಇವಾಗ್ಲೂ ನಾವು ಅವ್ರ ಜೊತೆ ಮಾತುಕತೆ ಆದಂಗೆ ನಾವ್ ಎಂ ಎಲ್ ಎ ಅಧ್ಯಕ್ಷತೆಯಲ್ಲಿ ಏನು ಆಗ್ಬೇಕು ಅಂತ ಹೇಳಿದ್ದಾರೆ, ಅದ್ರ ಪ್ರಕಾರ ನಾವು ಮೀಟಿಂಗ್ ಮಾಡ್ತೀವಿ. ಅದ್ರ ಪ್ರಕಾರ ಏನೋ ಕಾಂಪನ್ಸೇಷನ್ ನಾವ್ದು ಏನಿದೆ ಅಹವಾಲು ಏನಾದ್ರು ಬಂದ್ರೆ ಅದ್ರ ಕೊಡಿ ಅಂದ್ರೆ ನಾವು ಕಾಂಪನ್ಸೇಷನ್ ಕೊಡಕ್ ರೆಡಿ
ಈಗ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋದನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡ್ರೆ ರೈತನಿಗೆ ಕೇವಲ ನೀವು ಒಂದು ಗುಂಟೆಗೆ ಐದು ಸಾವಿರ ಅಂದ್ರೆ ಅಲ್ಲಿ ಎರಡು ಲಕ್ಷ ರೂಪಾಯಿ ಬೀಳಿಲ್ಲ ಒಂದು ಎಕರೆಗೆ. ಇವತ್ತಿಲ್ಲಿ ಮೂವತ್ತೈದರಿಂದ ನಲ್ವತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಐತೆ. ಸರ್ಕಾರದ ರೂಲ್ಸ್ಗಳು ವ್ಯಾಲ್ಯೂಯೇಷನ್ ಇರುತ್ತೆ, ಅದ್ರ ನಾಲ್ಕು ಪಟ್ಟು ಕೊಡ್ತಾರೆ ಬೇರೆ ಯಾವುದೇ ರೈಲ್ವೆಗೆ ಹೋಗ್ಲಿ ಏನ್ಕೆ ಹೋಗ್ಲಿ. ನೀವು ಕೇವಲ ಐದು ಸಾವಿರ ಅಂದ್ರೆ ಅದು ರೈತರಿಗೆ ಮಾಡ್ತಾರ ಅನ್ಯಾಯ ಅಲ್ವಾ ನಿಮ್ಮ ಕೆ ಬಿ ಕಡೆಯಿಂದ?
sir. As per D C order ಏನಿರುತ್ತೆ ಅದ್ರ ಪ್ರಕಾರನೇ ನಾವು ಕಾಂಪನ್ಸೇಷನ್ ಕೊಡ್ತಾ ಇರೋದು, ಅದೇ ಪ್ರಕಾರನೇ ಕೊಡ್ಬೇಕು ರೂಲ್ಸ್ ಪ್ರಕಾರ
ಈಗ ನೀವು ಕಾಂಪನ್ಸೇಷನ್ ಕೊಡೋದಕ್ಕಿಂತ ಮುಂಚೆ ಡಿ ಸಿ ಮುಂದೆ ಯಾಕೆ ಮೀಟಿಂಗ್ ಕರೀಲಿಲ್ಲ ರೈತರನ್ನ?
ಸರ್. ಇದು compensation D C order compensation ಪ್ರಕಾರನೇ ನಾವು ಏನಿದೆ ಆರ್ಡರ್ ಪ್ರಕಾರನೇ ಕಾಂಪನ್ಸೇಷನ್ ಕೊಡ್ತಾ ಇದೀವಿ. ಡಿ ಸಿ ಮುಂದೆಲ್ಲ ನಾವು ಇದು ಮಾಡಲ್ಲ ಸರ್.
ಸರಿ ಮೇಡಮ್, thank you.